ಮೇಲ್ಮರುವತ್ತೂರು ಓಂಶಕ್ತಿ ದರ್ಶನಕ್ಕಾಗಿ ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಿದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ. ಶಿಡ್ಲಘಟ್ಟ ತಾಲೂಕಿನ ಜನರಿಗೆ ಉತ್ತಮ ಶಿಕ್ಷಣ ಮತ್ತು ಆರೋಗ್ಯ ಸವಲತ್ತು ಸಿಗಲು ಅಗತ್ಯವಾದ ಎಲ್ಲ ರೀತಿಯ ನೆರವನ್ನ ನಮ್ಮ ಎಬಿಡಿ ಟ್ರಸ್ಟ್ನಿಂದ ನೀಡಲಾಗ್ತಿದೆ. ಐಎಎಸ್, ಕೆಎಎಸ್ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗಾಗಿ ಉಚಿತವಾಗಿ ತರಬೇತಿ ಕೇಂದ್ರವನ್ನು ತೆರೆಯಲಾಗ್ತಿದೆ ಅಂತ ಕೆಪಿಸಿಸಿ ಸಂಯೋಜಕ ಎಬಿಡಿ ಟ್ರಸ್ಟ್ನ ಮುಖ್ಯಸ್ಥ ರಾಜೀವ್ ಗೌಡ ತಿಳಿಸಿದರು. ತಾಲೂಕಿನ ನಾನಾ ಕಡೆಯಿಂದ ತಮಿಳುನಾಡಿನ ಮೇಲ್ಮರುವತ್ತೂರಿನ ಓಂಶಕ್ತಿ ದೇವಾಲಯಕ್ಕೆ ತೆರಳಿದ 500 ಮಂದಿ ಮಾಲಾಧಾರಿಗಳಿಗೆ ಬಸ್, ಊಟ, ಪ್ರವೇಶ ಟಿಕೆಟ್ ಇನ್ನಿತರ ಸವಲತ್ತುಗಳನ್ನು ಕಲ್ಪಿಸಿ ಕಳುಹಿಸಿಕೊಟ್ಟು ಮಾತನಾಡಿದರು. ನಗರ ಸೇರಿದಂತೆ ಪ್ರತಿ ಹೋಬಳಿ ಕೇಂದ್ರದಲ್ಲೂ ಎಬಿಡಿ ಟ್ರಸ್ಟ್ನಿಂದ ಆಂಬ್ಯುಲೆನ್ಸ್ ವಾಹನಗಳನ್ನು ನಿಯೋಜಿಸಿದ್ದು, ತುರ್ತು ಪರಿಸ್ಥಿತಿಯಲ್ಲಿ ಸ್ಥಳದಿಂದ ಆಸ್ಪತ್ರೆಗಳಿಗೆ ಕರೆದೊಯ್ದು ಪ್ರಾಣ ಉಳಿಸುವಂತ ಕಾರ್ಯ ಮಾಡುತ್ತಿದ್ದು, ಇದುವರೆಗೂ 4000ಕ್ಕೂ ಹೆಚ್ಚು ಮಂದಿಯ ಜೀವ ಉಳಿಸಿದ ಆತ್ಮತೃಪ್ತಿ ಇದೆ ಎಂದರು. ಪ್ರತಿಭಾವಂತರಾಗಿದ್ದು ಉನ್ನತ ವಿದ್ಯಾಭ್ಯಾಸಕ್ಕೆ ಆರ್ಥಿಕ ತೊಂದರೆಯಾದ ವಿದ್ಯಾರ್ಥಿಗಳಿಗೆ ಹಣಕಾಸಿನ ನೆರವು ನೀಡುವ ಕಾರ್ಯ ಮುಂದುವರಿಯಲಿದೆ ಅಂತ ವಿವರಿಸಿದರು. ಇದೀಗ ಐಎಎಸ್, ಕೆಎಎಸ್ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತ ವಿದ್ಯಾರ್ಥಿಗಳಿಗೆ ಶಿಡ್ಲಘಟ್ಟದಲ್ಲೇ ಕೋಚಿಂಗ್ ಕೇಂದ್ರವನ್ನು ಮುಂದಿನ ಫೆಬ್ರವರಿ 20ರಂದು ಆರಂಭಿಸಲಿದ್ದು, ಸಂಪೂರ್ಣ ಉಚಿತವಾಗಿದ್ದು ಪ್ರತಿ ಅಭ್ಯರ್ಥಿಗೂ 1 ಲಕ್ಷ ರೂಪಾಯಿ ವೆಚ್ಚವಾಗಲಿದೆ. ಅಷ್ಟೂ ಹಣವನ್ನು ಎಬಿಡಿ ಟ್ರಸ್ಟ್ನಿಂದ ಭರಿಸಲಾಗ್ತದೆ ಅಂತ ಹೇಳಿದರು. ಕಳೆದ ವರ್ಷ ಡಿಸೆಂಬರ್ನಿಂದಲೂ ನಿರಂತರವಾಗಿ ತಮಿಳುನಾಡಿನ ಓಂಶಕ್ತಿ ದೇವಾಲಯಕ್ಕೆ ತೆರಳೋರಿಗೆ ಬಸ್ ವ್ಯವಸ್ಥೆ ಮಾಡಿ ಕಳಿಸ್ತಾ ಇದ್ದು, ಇದುವರೆಗೂ 3000 ಮಂದಿ ಮಾಲಾಧಾರಿಗಳನ್ನು ಕಳುಹಿಸಿದ್ದು, ಇದೀಗ 500 ಮಂದಿಯನ್ನ ಎಲ್ಲ ವ್ಯವಸ್ಥೆ ಮಾಡಿ ದೇವಾಲಯಕ್ಕೆ ಕಳಿಸ್ತಿದ್ದೇವೆ. ಆ ತಾಯಿಯು ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ, ಎಲ್ಲರ ಆರೋಗ್ಯ ಆರ್ಥಿಕ ಮಟ್ಟ ಸುಧಾರಿಸಿ ನೆಮ್ಮದಿ, ಸುಖ, ಶಾಂತಿಯ ಬದುಕು ಎಲ್ಲರದ್ದಾಗ್ಲಿ ಅಂತ ತಾಯಿಗೆ ಕೈ ಮುಗಿದು ಪ್ರಾರ್ಥಿಸೋದಾಗಿ ತಿಳಿಸಿದರು. ಕೋಚಿಮುಲ್ ಮಾಜಿ ಅಧ್ಯಕ್ಷ ಕೆ ಗುಡಿಯಪ್ಪ, ನಗರಸಭಾ ಮಾಜಿ ಉಪಾಧ್ಯಕ್ಷ ಅಫ್ಸರ್ ಪಾಷಾ, ಮುಖಂಡರಾದ ನಾಗನರಸಿಂಹ, ಮುತ್ತೂರು ವೆಂಕಟೇಶ್ ಇನ್ನಿತರರು ಹಾಜರಿದ್ದರು.
ಇವತ್ತು ಓಂ ಶಕ್ತಿ ಮಾಲಾಧಾರಿಗಳು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ವರ್ಷ ವರ್ಷ ಪ್ರತೀತಿಯಂತೆ ಎಲ್ಲ ಶಕ್ತಿಗಳು ಇವತ್ತು ಓಂ ಶಕ್ತಿಗೆ ಹೋಗಬೇಕು ಅಂತ ಈಗಾಗಲೇ ಸುಮಾರು ಒಂದು ತಿಂಗಳ ಕಾಲದಿಂದ ದಿನಾಗಲೂ ಬಸ್ಸುಗಳು ಹೋಗ್ತಾನೆ ಇದ್ದಾವೆ. ನಮ್ಮ ಶಕ್ತಿಗಳು ಏನು ವರ್ಷ ವರ್ಷ ಪ್ರತೀತಿಯಂತೆ ಹೋಗ್ಬೇಕಿತ್ತು, ಅದನ್ನು ಕೆಲವರೆಲ್ಲ ಇಂಡಿವಿಜುವಲ್ ಹೋಗ್ತಿದ್ದಂಥವ್ರಿಗೆ ಒಂದು ಎರಡು ಬಸ್ಸುಗಳು ದಿನಾಗಲೂ ಕಳಿಸ್ತಾನೆ ಇದ್ದೀವಿ. ಇವತ್ತು ಒಟ್ಟಾರೆ ಒಂದಷ್ಟು ಜನ ಎಲ್ಲ ಇವತ್ತೇನೋ ಒಳ್ಳೆ ದಿನ, ಶುಭ ದಿನ ಇರ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ಫಿಕ್ಸ್ ಮಾಡ್ಕೊಂಡಿದ್ರು. ಹಂಗಾಗಿ ಇವತ್ತು ಒಂದಷ್ಟು ಬಸ್ಸುಗಳನ್ನ ಸುಮಾರು ಇವತ್ತು ಎಲ್ಲ ಸೇರಿ ಒಟ್ಟಿಗೆ ಇವತ್ತು ಎಲ್ಲರೂ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಅದಕ್ಕೆ ಎಲ್ಲ ಹಳ್ಳಿಗಳಿಂದ ಬಂದರು, ಟೌನಿಂದ ಹೋಗೋರೆಲ್ಲ ಒಟ್ಟಿಗೆ ಇಲ್ಲಿ ಸೇರಿ ಇಲ್ಲೊಂದು ಬಸ್ಸುಗಳು ಪೂಜೆ ಮಾಡಿ ಚಾಲನೆ ಕೊಡೋದ್ರ ಮುಖಾಂತರ ಎಲ್ಲ ಶಕ್ತಿಗಳು ಒಟ್ಟಿಗೆ ಆ ಒಂದು ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಓಂ ಶಕ್ತಿಗೆ ಒಂದು ಒಂದು ಸಣ್ಣ ಒಂದು ಇದು ಕೂಡ ಇಲ್ಲಿ ಭಜನೆ ಥರ ಕಾರ್ಯಕ್ರಮ ಮಾಡಿ ಪೂಜೆ ಸಲ್ಲಿಸಿ ಎಲ್ಲ ಶಕ್ತಿಗಳನ್ನ ನಾವು ಕಳಿಸ್ಕೊಡ್ತಿದ್ದೀವಿ. ಆ ತಾಯಿ ಒಂದು ದರ್ಶನಕ್ಕೆ ಎಲ್ಲರೂ ಸೇಫಾಗಿ ಹೋಗಿ ದರ್ಶನ ಮಾಡಿ ಆ ಶಕ್ತಿಗಳೆಲ್ಲ ಏನು ಅವ್ರ ಕೋರಿಕೆ ಇಟ್ಕೊಂಡು ಹೋಗ್ತಿದ್ದಾರೆ, ಎಲ್ಲ ಅವ್ರ ಇಷ್ಟಾರ್ಥಗಳು ಸಿದ್ಧಿಸ್ಲಿ. ಮನೆಯಲ್ಲಿ ಅವರೆಲ್ಲ ಏನು ಈಗ ಚೆನ್ನಾಗಿದ್ದಾರೆ, ಅದ್ರ 10ರಷ್ಟು 100ರಷ್ಟು ಒಳ್ಳೇದಾಗಲಿ. ಅವ್ರ ಒಬ್ಬ ಮನೇಲಿರೋಂಥ ಮಕ್ಕಳಿಗೆಲ್ಲ ಒಳ್ಳೆ ವಿದ್ಯಾಭ್ಯಾಸಗಳು ಸಿಕ್ಕಲಿ, ಓದಿರೋಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಎಲ್ಲ ಒಳ್ಳೆ ಉದ್ಯೋಗ ಅವಕಾಶಗಳು ದೊರಕಲಿ. ಯಾರು ಮನೆಗಳಲ್ಲಿ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಎಲ್ಲ ತಾಯಂದ್ರುಗಳು ಯಾರು ಹೋಗ್ತಿರ್ತಾರೆ, ಏನು ಹರಕೆ ಇಟ್ಕೊಂಡಿರ್ತಾರೆ, ಇವತ್ತು ಎಲ್ಲ ಅವ್ರ ಇಷ್ಟಾರ್ಥಗಳು ಸಿದ್ಧಿಸೋಂಗೆ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಾರೆ ಹೇಳ್ತಿದ್ದೀನಿ, ನಮ್ಮ ತಾಲೂಕಿನಾದ್ಯಂತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ರೈತರೇ ಹೆಚ್ಚಿಗೆ ಕುಡಿಯೋದ್ರಿಂದ ರೈತರಿರ್ಬೋದು, ಇವಾಗಿಲ್ಲಿ ರೇಷ್ಮೆ ವ್ಯಾಪಾರಸ್ಥರಿರ್ಬೋದು, ಎಲ್ರಿಗೂ ಒಳ್ಳೆ ರೈತರಿಗೆ ಒಳ್ಳೆ ಮಳೆ ಆಗಿ ಬೆಳೆ ಆಗಿ ಅವರೆಲ್ಲ ಸಕಲ ಸಮೃದ್ಧಿಗಳು ಆ ತಾಯಿ ಕೊಡಲಿ. ಯಾರು ವ್ಯಾಪಾರಸ್ಥರಿದ್ದಾರೆ, ಯಾರು ರೀಲರ್ಸ್ ಇದ್ದಾರೆ, ಯಾರು ಕೂಲಿ ಕಾರ್ಮಿಕರಿದ್ದಾರೆ, ಅವ್ರಿಗೆಲ್ರಿಗೂ ಆ ತಾಯಿ ಒಳ್ಳೇದು ಮಾಡಿ, ಈಗ ಏನು ಅವ್ರು ಆರ್ಥಿಕವಾಗಿದ್ದಾರೆ ಅದರ 100 ಪಟ್ಟಿ ಹೆಚ್ಚಿಗೆ ಆ ತಾಯಿ ಮಾಡಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈಗೆಲ್ಲ ಯಾರು ತಾಯಂದ್ರೆಲ್ಲ ಹೋಗ್ತಿದ್ದೀರಿ, ಆ ತಾಯಂದ್ರಿಗೆ ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಶುಭ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಭೆಗೆ ಈ ಒಂದು ಏನು ಕಳಿಸ್ಕೊಡ್ತಾರಂತ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಸುಮಾರು ಎಲ್ಲ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಭಾಗಿಯಾಗಿದ್ದಾರೆ. ಭಕ್ತಾದಿಗಳೆಲ್ಲರೂ ಕೂಡ ಅವ್ರೆಲ್ರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ. ಈಗಾಗಲೇ ಒಂದಷ್ಟು ಬಸ್ಗಳು ಬಂದಿದೆ, ಇನ್ನೂ ಒಂದಷ್ಟು ಬಸ್ಗಳು ಬರೋದಿದೆ. ಯಾಕಂದರೆ ಶಕ್ತಿಗಳೆಲ್ಲ ಕಾಯ್ತಾ ಇದ್ದಾರೆ. ಯಾಕಂದರೆ ಭಕ್ತಿಯಿಂದ ಹೋಗ್ಬೇಕು, ಲೇಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಈಗ ಬಂದಿರೋಂಥ ಎಲ್ಲ ಬಸ್ಗಳನ್ನ ಕಳಿಸ್ಕೊಡ್ತಾ ಇದ್ದೀವಿ. ಕೆಲವೆಲ್ಲ ಬಸ್ಗಳು ಬರಬೇಕಾಗಿರೋದು ಇನ್ನೂ ಊರುಗಳಿಗೆ ಹೋಗಿದೆ. ಅಲ್ಲಿಂದ ಡೈರೆಕ್ಟಾಗಿ ಇವಾಗ ಅವ್ರನ್ನೂ ಕೂಡ ಹೊರಡಕ್ಕೆ ಹೇಳ್ತಾ ಇದ್ದೀವಿ. ಎಲ್ರಿಗೂ ಶುಭವಾಗಲಿ, ಒಳ್ಳೇದಾಗಲಿ. ಇವತ್ತು ಒಂದೇ ದಿನ ಅಲ್ಲದೆ ಇನ್ನೂ ಕೂಡ ಓಂ ಶಕ್ತಿ ದೇವಸ್ಥಾನ ಎಷ್ಟು ತನಕ ಓಪನ್ ಇದೆ ಅಷ್ಟು ತನಕ ಹೋಗ್ತಾ ಇದ್ದಾರೆ. ಈಗಾಗಲೇ ನಿಗದಿಪಡಿಸಿದ್ದಾರೆ. ಇನ್ನೂ ಎಷ್ಟು 5ನೇ ತಾರೀಕು, 6ನೇ ತಾರೀಕು ಇನ್ನೂ ಒಂದಷ್ಟು ಬಸ್ಸುಗಳೇ ಹೋಗ್ತಾ ಇದ್ದಾವೆ. ಒಟ್ಟಾರೆ ಒಟ್ಟಿಗೆ ಹೋಗ್ತಿರೋಂಥವು ಕೆಲವರು ದಿನ ನಾಳೆ ನಾಳಿದ್ದು ಎಲ್ಲನೂ ಇದ್ದಾವೆ. ಅವ್ರಿಗೆಲ್ಲ ಏನೇನು ಬೇಕೋ ಅರೇಂಜ್ ಮಾಡಿದ್ದೀವಿ. ಹಂಗಾಗಿ ಎಲ್ಲ ಹೋಗ್ತಾರಂತ ಭಕ್ತಾದಿಗಳು ಯಾರ್ಯಾರೆಲ್ಲ ಇದ್ದೀರಿ, ಸಂತೋಷವಾಗಿ ಹೋಗಿ ಬರ್ರಿ. ಆ ತಾಯಿ ಎಲ್ಲ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸ್ಲಿ, ಎಲ್ರಿಗೂ ಒಳ್ಳೇದಾಗಲಿ.